ಮಗಳಿಗೆ 7 ವರ್ಷ ತುಂಬಿದ ನಿಟ್ಟಿನಲ್ಲಿ ಏಂಜಲ್ ರೀತಿ ಜನ್ಮದಿನ ಆಚರಣೆ ಮಾಡಿದ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ನಟಿ ಶ್ವೇತಾ ಶ್ರೀವಾಸ್ತವ್. ಹೌದು, ಇಂದು ಗ್ರ್ಯಾಂಡ್ ಆಗಿ ಜನ್ಮದಿನ ಆಚರಣೆ ಮಾಡ್ತಾ ಇದ್ದಾರೆ. ತಾರೆಯರಂತೂ ಅವರ ಮಕ್ಕಳ ಜನ್ಮದಿನವನ್ನ ತುಂಬಾ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಅಂದ ಹಾಗೆ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಸಿನಿಮಾ ನಟಿ ಶ್ವೇತಾ ಶ್ರೀವಾಸ್ತವ್ ಅವರು ತಮ್ಮ ಮುದ್ದಿನ ಮಗಳ ಜನ್ಮದಿನ ಆಚರಣೆ ಮಾಡಿಕೊಂಡಿದ್ದಾರೆ. ಶ್ವೇತಾ ಶ್ರೀವಾಸ್ತವ್ ಅವರ ಮಗಳು ಅಶ್ಮಿತಾಗೆ ಈಗ 7 ವರ್ಷದ ಸಂಭ್ರಮ. ಮಗಳಿಗೆ ಬಿಳಿ ಬಣ್ಣದ ಗೌನ್ ಹಾಕಿಸಿ ಜನ್ಮದಿನ ಆಚರಣೆ ಮಾಡಿದ್ದಾರೆ. ಶ್ವೇತಾ ಅವರು ಪತಿ ಅಮಿತ್ ಜೊತೆಗೆ ಸೇರಿಕೊಂಡು ಮಗಳ ಜನ್ಮದಿನವನ್ನು ಆಚರಣೆ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಆಚರಣೆಯ ಫೋಟೋಗಳಂತೂ ಬಹಳಷ್ಟು ವೈರಲ್ ಆಗ್ತಾ ಇದೆ. ಮಗಳು ಹುಟ್ಟಿದಾಗಿನಿಂದ ಶ್ವೇತಾ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಅವರ ಫೋಟೋಗಳನ್ನ ಹಂಚಿಕೊಳ್ತಲೇ ಬಂದಿದ್ರು. ಇನ್ನು ಅಶ್ಮಿತಾ ಅವರ ಇನ್ಸ್ಟಾಗ್ರಾಮ್ ಅಕೌಂಟ್ಗೆ ದೊಡ್ಡ ಮಟ್ಟದ ಫಾಲೋವರ್ಸ್ ಇದ್ದಾರೆ. ಅಶ್ಮಿತಾ ನಂತರದಲ್ಲಿ ಇನ್ನೂ ಕೆಲ ತಾರೆಯರ ಮಕ್ಕಳ ಇನ್ಸ್ಟಾಗ್ರಾಮ್ ಅಕೌಂಟ್ ಸೃಷ್ಟಿಯಾಗಿದೆ. ದೇವಿಕಾ ಜನಿತ್ರಿ ಎಂಬುವರು ಚಿಕ್ಕಿಯ ಮೂಗುತಿ ಸಿನಿಮಾವನ್ನ ಮಾಡಿದ್ದಾರೆ. ಇದರಲ್ಲಿ ಶ್ವೇತಾ ಕೂಡ ನಟಿಸಿದ್ರು. ಮದುವೆ ಬಳಿಕವೂ ಶ್ವೇತಾ ಅವರು ಮನೆ ಮಗಳ ಕಡೆಗೆ ಗಮನ ಕೊಡುವುದರ ಜೊತೆಗೆ ಚಿತ್ರರಂಗದಲ್ಲಿಯೂ ಆಕ್ಟಿವ್ ಆಗಿದ್ದಾರೆ. ಇದೀಗ ಅಶ್ಮಿತಾ ಅವರು ಕೂಡ ಸೆಲೆಬ್ರಿಟಿ ಕಿಡ್ ಆಗಿ ಗುರುತಿಸಿಕೊಂಡಿದ್ದಾರೆ. ಅಶ್ಮಿತಾ ಅವರ ಹೆಸರಿನಲ್ಲಿ ಇನ್ಸ್ಟಾಗ್ರಾಮ್ ಅಕೌಂಟ್ ಇದ್ದು ದೊಡ್ಡ ಅಭಿಮಾನಿ ಬಳಗವೂ ಇದೆ. ಇನ್ನು ಅಶ್ಮಿತಾ ಅವರು ತಂದೆ ಅಮಿತ್ ಶ್ರೀವಾಸ್ತವ್ ಜೊತೆಗೆ ಕಾಣಿಸಿಕೊಂಡಿದ್ದು, ನಮ್ಮ ಜೀವನಕ್ಕೆ ತುಂಬಾ ಖುಷಿ ತಂದ ಮಗಳು ಇವಳೇ ಎಂದು ಶ್ವೇತಾ ಹೇಳಿದ್ದಾರೆ. ಇನ್ನು ಏಂಜಲ್ ಥೀಮಿನಲ್ಲಿ ಅಶ್ಮಿತಾ ಅವರ ಜನ್ಮದಿನ ಆಚರಣೆ ಮಾಡಲಾಗಿದೆ. ಶ್ವೇತಾ ಶ್ರೀವಾಸ್ತವ್ ಮಗಳು ಫುಲ್ ಆಕ್ಟಿವ್ ಆಗಿ ಇರ್ತಾಳೆ. ಮಗಳ ಫೋಟೋ ವಿಡಿಯೋಗಳನ್ನ ಶ್ವೇತಾ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ಳುತ್ತಲೇ ಬಂದಿದ್ದಾರೆ. ಇನ್ನು ಕುಟುಂಬದ ಕಡೆಗೆ ಗಮನ ಕೊಡುವುದರ ಜೊತೆಗೆ ಶ್ವೇತಾ ಶ್ರೀವಾಸ್ತವ್ ಅವರು ಚಿತ್ರರಂಗದಲ್ಲೂ ಕೂಡ ಆಕ್ಟಿವ್ ಆಗಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ Trending NEWS LIVE channel ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.